ಸರ್, ಈಗ ಅದೇ ಆ, ಈ ಥರದ ಒಂದು ಪರೀಕ್ಷಾ ಪದ್ಧತಿಯ ಬಗ್ಗೆ ಈಗ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಒಳ್ಳೆಯ ಅಭಿಪ್ರಾಯ ಕೊಡ್ತಾ ಇದ್ದಾರೆ. ಮೋರ್ ಓವರ್ ಈ ಥರದ ವ್ಯವಸ್ಥೆಗಳಿಂದ ಸಾಕಷ್ಟು ಅಕ್ರಮಗಳನ್ನ ತಡಿಬೋದಾಗಿದೆ. ಏನೇನು ಹೊಸ ಡೆವಲಪ್ಮೆಂಟ್ಗಳು ಈ ಪರೀಕ್ಷೆ ನಡೀತಾ ಇದೆ?
ಸರ್ಕಾರದ ನಿರ್ದೇಶನದಂತೆ ಪಿ ಎಸ್ ಐ ಪರೀಕ್ಷೆಯನ್ನು ನಡೆಸುವಂಥ ಜವಾಬ್ದಾರಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಬಂದಿತ್ತು. ಅದರಂತೆ ನಾವು ಈಗಾಗಲೇ ತಮ್ಗೆ ಗೊತ್ತಿರುವಂತೆ ಎರಡು ಸಾರಿ ಪೋಸ್ಟ್ಪೋನ್ ಸಹ ಆಗಿ ಇವತ್ತು ನಾವು ಪರೀಕ್ಷೆಯನ್ನು ನಡೆಸ್ತಾ ಇದ್ದೀವಿ. ಅರವತ್ತ ಏಳು ಸಾವಿರ ವಿದ್ಯಾರ್ಥಿಗಳಲ್ಲಿ ನಮಗೆ ಐವತ್ತೆರಡು ಸಾವಿರದಷ್ಟು ಮಕ್ಕಳು ಇವತ್ತು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಪರೀಕ್ಷೆ ಯಾವುದೇ ರೀತಿ ಪರೀಕ್ಷಾ ಅಕ್ರಮಗಳಿಗೆ ಅವಕಾಶ ಕೊಡದೇ ಎಕ್ಸಾಮ್ ನಡೆಸಬೇಕು ಅನ್ನುವಂಥದ್ದು ಮತ್ತು ಯಾರು ಸರಿಯಾಗಿ ಓದಿರ್ತಾರೆ ಅವರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಸರ್ಕಾರದ ಒಂದು ಉದ್ದೇಶ, ಮಾರ್ಗದರ್ಶನ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ವಿಶೇಷವಾಗಿ ಕಲಬುರಗಿ ಮತ್ತು ವಿಜಯಪುರದ ಎಲ್ಲ ಕ್ಲಾಸ್ ರೂಮ್ಗಳಿಗೆ ನಾವು ಜಾಮರ್ ಅಳವಡಿಸಿದ್ದೀವಿ. ತಮಗೆ ಗೊತ್ತಿದೆ ಹಿಂದಿನ ಇದರಲ್ಲಿ, ಅದು ನಾನು ಈಗಲೇ ಹೇಳ್ತಾ ಇದ್ದೀನಿ, ನಾವೆಲ್ಲ ಕೊಠಡಿಗಳಿಗೆ ಜಾಮರ್ ಅಳವಡಿಸಿದ್ದೀವಿ. ಇಲ್ಲಿವರೆಗೆ ನಾವು ಡಿಸ್ಕ್ಲೋಸ್ ಮಾಡಿರಲಿಲ್ಲ. ಎಲ್ಲ ಕೊಠಡಿಗಳಿಗೆ ನಾವು ಕಲಬುರಗಿ ಮತ್ತು ವಿಜಯಪುರದಲ್ಲಿ ಜಾಮರ್ ಅಳವಡಿಸಿದ್ದೀವಿ. ಮತ್ತು ಉಳಿದಂಥ ಎಲ್ಲ ಕೇಂದ್ರಗಳಲ್ಲಿ ಏನು ನಮ್ಮ ಕ್ವಶನ್ ಪೇಪರ್ ಬಂಡಲ್ ಹೋಗಿ ರೀಚ್ ಆಗುತ್ತೆ ಅಲ್ಲಿ ಸುತ್ತಮುತ್ತ ನಾವು ಜಾಮರ್ ಅಳವಡಿಸಿದ್ದೀವಿ. ಪ್ರತಿ ಕೊಠಡಿಗೆ ನಾವು ಸಿ ಸಿ ಕ್ಯಾಮ್ರಲ್ಲಿ ಹಾಕ್ಬಿಟ್ಟು ಲೈವ್ ಡಿ ಸಿ ಆಫೀಸಲ್ಲಿ ಈ ಥರದ್ದೇ ಒಂದು ಕಮಾಂಡಿಂಗ್ ಸೆಂಟರ್ ಸೆಟಪ್ ಮಾಡಿದ್ದೀವಿ. ಅಲ್ಲಿ ಡಿ ಸಿ ಮತ್ತು ಎಸ್ ಪಿ ಅವರು ಕೂತ್ ಮಾನಿಟ್ರ್ ಮಾಡ್ತಾ ಇದ್ದಾರೆ. ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ಪ್ರಾಧಿಕಾರದಲ್ಲಿ ಇದನ್ನು ಸೆಟಪ್ ಮಾಡಿದ್ದೀವಿ. ಜೊತೆಗೆ ಕ್ವಶನ್ ಪೇಪರಿಗೆ ಸಂಬಂಧಪಟ್ಟಂತೆ ಎಷ್ಟು ಭದ್ರತೆಯನ್ನು ನಾವು ಕಾಪಾಡಿದ್ದೀವಿ ಅಂತಂದರೆ, ಏನು ನಾವು ಪ್ಯಾಕಿಂಗ್ ಸಿಸ್ಟಮ್ ಇದೆ, ಈ ಸರಿ ನಾವು ಒಂದು ಡಿಜಿಟಲ್ ಲಾಕನ್ನು ನಾವು ಬಳಕೆ ಮಾಡಿದ್ದೀವಿ. ಪರೀಕ್ಷೆ ಒಂದು ಗಂಟೆ ಇರುವ ಮೊದಲು ಮಾತ್ರ ನನ್ನ ನನ್ನಿಂದನೇ ಎಲ್ಲ ಪ್ರಿನ್ಸಿಪಾಲ್ಗಳಿಗೆ ನಾವು ಆ ಒಂದು ಪಾಸ್ವರ್ಡನ್ನು ಶೇರ್ ಮಾಡಿ ನಾವು ಕ್ವಶನ್ ಪೇಪರ್ ಓಪನ್ ಮಾಡಿರುವಂಥದ್ದು. ಹಾಗಾಗಿ ಪಾರದರ್ಶಕವಾಗಿ ಪರೀಕ್ಷೆ ನಡೆಸುವಂಥದ್ದಕ್ಕೆ ಎಲ್ಲ ರೀತಿಯ ಕಠಿಣ ಕ್ರಮಗಳನ್ನು ನಾವು ಪ್ರಾಧಿಕಾರದಿಂದ ನಾವು ತೆಗೆದುಕೊಂಡಿದ್ದೀವಿ. ಹಾಗಾಗಿ ಇನ್ನೂ ಯಾರಾದ್ರೂ ಊಹಾಪೋಹಗಳಿಗೆ ಯಾವ ವಿದ್ಯಾರ್ಥಿಗಳು ಕಿವಿ ಕೊಡಬಾರ್ದು. ಕೆಲವರು ತಮಗೇನೋ ಸಿಕ್ಕಲಿಲ್ಲ ಅಂತಂದರೆ ಬೇರೆ ಏನೇನೋ ಒಂದು ಸುದ್ದಿ ಮಾಡುವಂಥದ್ದು ಈ ಥರದ್ದೆಲ್ಲ ನಾವು ಹಿಂದಿನ ಪರೀಕ್ಷೆಗಳಲ್ಲಿ ನೋಡಿದ್ದೀವಿ. ಹಾಗಾಗಿ ಪ್ರಾಧಿಕಾರ, ಸರ್ಕಾರ ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿದವರಿಗೆ, ಯಾರು ಡಿಸರ್ವ್ ಇದ್ದಾರೆ ಈ ಪೋಸ್ಟಿಗೆ, ಅವರಿಗೆ ಯಾವುದೇ ಅನ್ಯಾಯ ಆಗದಿಲ್ಲದಿರೋ ರೀತಿ ಪರೀಕ್ಷೆಯನ್ನು ನಡೆಸಿದೆ. ಅದೇ ರೀತಿ ನಾವು ಮೌಲ್ಯಮಾಪನವನ್ನು ಮಾಡಿ ರಿಸಲ್ಟನ್ನು ಸಹ ಅಷ್ಟೇ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಾವು ಬಿಡುಗಡೆ ಮಾಡ್ತೀವಿ. ಇವತ್ತೇ ತಾವು ನೋಡ್ಬೋದು, ನಾವು ಇಲ್ಲೇನೆ ಬೆಳಿಗ್ಗೆಯಿಂದ ನಾವು ಮಾನಿಟ್ರ್ ಮಾಡ್ತಾ ಇದ್ದೀವಿ, ಯಾವುದೇ ಒಂದು ಸಣ್ಣ ಗೊಂದಲ ಆಗಬಾರ್ದು ಅಂತ. ಮತ್ತು ಜೊತೆಗೆ ದೈಹಿಕ ಪರೀಕ್ಷೆ ನಡೆಸಿದಂಥ ಸಂದರ್ಭದಲ್ಲಿ ಯಾವ ವಿದ್ಯಾರ್ಥಿಗಳು ದೈಹಿಕ ಪರೀಕ್ಷೆಗೆ ಹಾಜರಾಗಿದ್ದರು ಅವ್ರದ್ದು ಫೋಟೋ ಮತ್ತು ಹೆಬ್ಬೆಟ್ಟನ್ನು ಇಲಾಖೆಯವರು ಕ್ಯಾಪ್ಚರ್ ಮಾಡಿದರು. ಅದೇ ಏಜೆನ್ಸಿಗೆ ಕರೆದು ನಾವಿವತ್ತು ಎಲ್ಲ ಪರೀಕ್ಷಾ ಕೇಂದ್ರದ ಮುಂದೆ ಅವರ ಫೋಟೋ ಮತ್ತು ಹೆಬ್ಬೆಟ್ಟನ್ನು ಕ್ಯಾಪ್ಚರ್ ಮಾಡಿ ಕಂಪೇರ್ ಮಾಡಿದ್ದೀವಿ. ಅಂದರೆ ಅದೇ ವಿದ್ಯಾರ್ಥಿ ಪರೀಕ್ಷೆ ಬರೆಯೋದಕ್ಕೆ ಇವತ್ತು ಬರಬೇಕು, ಯಾವುದೇ ಇಂಪರ್ಸನೇಷನ್ ಆಗಬಾರ್ದು, ಅವ್ರ ಬದಲು ಇನ್ಯಾರನ್ನೋ ಕಳಿಸುವಂಥ ಹಿಂದಿನ ಪರೀಕ್ಷೆಗಳಲ್ಲಿ ಆಗಿರುವಂಥದ್ದು ಎಲ್ಲ ತಮಗೆ ಗೊತ್ತಿದೆ. ಹಾಗಾಗಿ ಅದನ್ನು ಸಹ ನಾವು ಕಠಿಣವಾಗಿ ಕ್ರಮ ತಗೊಂಡಿದ್ದೀವಿ, ಅದು ಸಹ ಸಕ್ಸಸ್ ಆಗಿದೆ. ಹಾಗಾಗಿ ಅತ್ಯಂತ ಪಾರದರ್ಶಕವಾಗಿ ಮಾಡುತ್ತೆ. ಮತ್ತು ಪರೀಕ್ಷೆ ಸಹ ಎರಡು ಸೆಷನ್ ಮಾಡ್ತಾ ಇಲ್ಲ, ನಾವು ಒಂದೇ ಸೆಷನ್ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ವಿದ್ಯಾರ್ಥಿಗಳನ್ನ ಹೊರಗಡೆ ಕಳಿಸಿದರೆ ಮತ್ತೆ ಒಳಗಡೆ ಬರುವಾಗ ಮತ್ತಿನ್ನೇನು ತಗೊಂಡು ಬರ್ತಾರೋ, ಇನ್ನೇನು ಎಕ್ಸಾಮ್ ಅಕ್ರಮಗಳಾಗ್ಬೋದು ಅನ್ನೋ ಹಿನ್ನೆಲೆ ಒಳಗಡೆ ನಾವೀಗ ಎರಡು ಪೇಪರ್ ಇದೆ, ಐವತ್ತು ಮಾರ್ಕ್ಸಿಂದು ಡಿಸ್ಕ್ರಿಪ್ಟಿವ್ ಫಸ್ಟು ಮತ್ತು ಆಬ್ಜೆಕ್ಟಿವ್ ಟೈಪ್ ಒನ್ ಫಿಫ್ಟಿ ಮಾರ್ಕ್ಸ್ದು ಸೆಕೆಂಡು. ಮಧ್ಯೆ ಅರ್ಧ ಗಂಟೆ ಗ್ಯಾಪ್ ಕೊಡ್ತಾ ಇದ್ದೀವಿ. ಆ ಅರ್ಧ ಗಂಟೆಯಲ್ಲಿ ಸಹ ಅವರು ನೀರು ಮತ್ತು ಒಂದು ಬಾಳೆಹಣ್ಣು ಮತ್ತು ಒಂದು ಬಿಸ್ಕೆಟ್ ಸಹ ವಿದ್ಯಾರ್ಥಿಗಳಿಗೆ ಪ್ರಾಧಿಕಾರದಿಂದ ಕೊಡುವಂಥದ್ದು ವ್ಯವಸ್ಥೆ ಮಾಡಿದ್ದೀವಿ. ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ ಬರೀಲಿ ಎನ್ನುವಂಥದ್ದು ನಮ್ಮ ಉದ್ದೇಶ.
ಸೊ ಕಲಬುರಗಿದೇನಾದರೂ ಸ್ಪೆಸಿಫಿಕ್ ಆಗಿ ನಿಗಾ ವಹಿಸಿದ್ದೀರಾ ಜಾಮರ್ಗಳದ್ದು?
ಹೌದೌದು, ಕಲಬುರ್ಗಿ ನಾನು ಹೇಳಿದೆ ಅಲ್ಲ, ಕಲಬುರ್ಗಿಗೆ ಒಂದು ನಮ್ಮ ಕಚೇರಿಯಿಂದನೇ ನಾನು ಕಲಬುರ್ಗಿಗೆ ಒಬ್ಬರು ಕೆ ಎಸ್ ಆಫೀಸರಿಗೆ ಕಲಬುರ್ಗಿ ಮತ್ತು ಬಿಜಾಪುರಕ್ಕೆ ನಮ್ಮ ಕಡೆಯಿಂದ ಡೆಪ್ಯೂಟ್ ಮಾಡಿದ್ದೀವಿ. ಕಲಬುರ್ಗಿ ಮತ್ತು ವಿಜಯಪುರ ಎರಡೂ ಜಿಲ್ಲೆಯಲ್ಲಿ ಎಲ್ಲ ಕೊಠಡಿಗಳಿಗೆ ಜಾಮರ್ ಹಾಕಿದ್ವಿ. ಎಂಟೈರ್ ಆ ಕಾಲೇಜು ಕಾಲೇಜ್ ಸುತ್ತಮುತ್ತ ಯಾವುದು ಮೊಬೈಲ್ ವರ್ಕ್ ಆಗ್ತಾ ಇಲ್ಲ, ಅವ್ರು ಏನು ಮಾಡಲಿಕ್ಕೆ ಆಗಲ್ಲ. ಆಮೇಲೆ ಜೊತೆಗೆ ಅಲ್ಲಿ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಎಲ್ಲ ಜಿಲ್ಲಾ ಮಟ್ಟದ ಒಂದೊಂದು ಅಧಿಕಾರಿನ ಒಂದೊಂದು ಸೆಂಟರ್ಗೆ ಸ್ಕ್ವಾಡ್ ಅಂತೇಳಿ ಹಾಕಿದ್ದಾರೆ. ಅವರು ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹಾಗಾಗಿ ಯಾವುದೇ ಅಕ್ರಮ ಈ ಪರೀಕ್ಷೆಯಲ್ಲಿ ನಡೀಲಿಕ್ಕೆ ಪ್ರಾಧಿಕಾರ ಅವಕಾಶ ಕೊಡಲ್ಲ. ಅಷ್ಟು ಎಲ್ಲ ಮುಂಜಾಗ್ರತಾ ಕ್ರಮವನ್ನು ನಾವು ಕೈಗೊಂಡಿದ್ದೀವಿ.
Thank you sir.
Thank you.